ಜನರ ನಡುವೆ ಜನತಾ ಪ್ರಣಾಳಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೋಡಿಹಳ್ಳಿ ಚಂದ್ರಶೇಖರ್. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಯಚೂರು ಜಿಲ್ಲಾ ಘಟಕದ ವತಿಯಿಂದ ಇಂದು ರಾಜ್ಯ ಸಂಚಾಲಕಿ ಉಮಾದೇವಿ ಅವರ ನೇತೃತ್ವದಲ್ಲಿ ಮತ್ತು ರಾಯಚೂರು ಜಿಲ್ಲಾ ಅಧ್ಯಕ್ಷರಾದ ಶಿವಪುತ್ರಪ್ಪ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಜಿಲ್ಲಾ ಯುವ ಘಟಕ ಅಧ್ಯಕ್ಷರಾದ ಮಲ್ಲೇಶ್ ನಾಯಕ್, ರಾಯಚೂರು ತಾಲೂಕು ಅಧ್ಯಕ್ಷ ವೀರನಗೌಡ ಮತ್ತು ಮರ್ಲಿಂಗ ಪಾಟೀಲ್ ಇವರೆಲ್ಲರ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. ಜನರ ನಡುವೆ ಜನತಾ ಪ್ರಣಾಳಿಕೆ ಕಾರ್ಯಕ್ರಮದಲ್ಲಿ ಇಂದು ಕೋಡಿಹಳ್ಳಿ ಚಂದ್ರಶೇಖರ್ ಅವರು ರಾಯಚೂರಿನ ಎಂಪಿಎಂಸಿ ಆಡಿಟೋರಿಯಂ ಹಾಲ್ನಲ್ಲಿ ಕಾರ್ಯಕ್ರಮ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ತಿಳಿಸಿದರು ಅವರು, ಈಗಾಗಲೇ ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳು ಯಾವುದೇ ರೀತಿಯ ರಾಜ್ಯ ಸರ್ಕಾರ ಸರಿಯಾಗಿ ನಡೆಸ್ತಾ ಇಲ್ಲ, ತಮಗಾಗಿ ತಮ್ಮವರಿಗಾಗಿ ಸರ್ಕಾರ ನಡೆಸ್ಕೊಳ್ತಿದ್ದಾರೆ. ಹಾಗಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯದಾದ್ಯಂತ ನಮ್ಮದೇ ಆದ ಪಕ್ಷ ಬಲವರ್ಧನೆ ಮಾಡಿಕೊಂಡು ನಮಗೆ ರಾಜ್ಯದ ಜನರ ಆಗು ಹೋಗುಗಳ ಬಗ್ಗೆ ನಾವು ಸದನದಲ್ಲಿ ಧ್ವನಿ ಎತ್ತುವಂತೆ ಆಗಬೇಕು ಸಭೆಯಲ್ಲಿ ಕೋಡಿ ಚ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ತಿಳಿಸಿದರು. ಈಗಾಗಲೇ ಜಗತ್ತಿನ ಶ್ರೀಮಂತರ ಜಗತ್ತನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಜಗತ್ತಿನ ವಾಣಿಜ್ಯೋದ್ಯಮಿ ಇವರುಗಳು ಅಸೋಸಿಯೇಷನ್ ಇದ್ದು W T O, World Trade Organisation ಅಂತ ಎಲ್ಲ ಜಗತ್ತಿನ ದೇಶಗಳು ನಾವು ಹೇಳಿದಂತೆ ನಡೀಬೇಕಂತ ಮಾಡ್ತಿದ್ದಾರೆ. ಈಗಾಗಲೇ ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತು ಮೋದಿ ಸರ್ಕಾರ ಅವರ ಗುಲಾಮಗಿರಿ ಮಾಡ್ತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಒಂದು ವಿರುದ್ಧ ಗುಡುಗಿದ್ರು. ಈ ಒಂದು ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ಕೋಡಿಹಳ್ಳಿ ಚಂದ್ರಶೇಖರ್, ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರುಗಳಾದ ಉಪಾಧ್ಯಕ್ಷರುಗಳು, ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧ್ಯಕ್ಷರು ಶಿವಪುತ್ರಪ್ಪ ಗೌಡರ, ರಾಜ್ಯ ಸಂಚಾಲಕಿ ಉಮಾದೇವಿ ನಾಯಕ್, ಮರ್ಲಿಂಗ ಪಾಟೀಲ್, ಮಲ್ಲೇಶ್ ನಾಯಕ್, ವೀರನಗೌಡ ಗಾರ್ಲದಿನ್ನಿ, ಸುಧಾಕರ್ ಗೋನಾಳ್, ಎಲ್ಲ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಘಟನಾ ಕಾರ್ಯದರ್ಶಿಗಳು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರ್ಲದಿನ್ನಿ, ರಾಯಚೂರು.
ಕೋಡಿಹಳ್ಳಿ ಚಂದ್ರಶೇಖರ್ ರಾಜ್ಯಾಧ್ಯಕ್ಷರವರಿಗೆ ಸ- ನಮ್ಮ ಪರವಾಗಿ ಮತ್ತೆ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪರವಾಗಿ ನಿಮ್ಮ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ.
ನಡೀತಾ ಇರುವಂತ ಜಗತ್ತು ಯಾವ ಕಡೆ ಹೋಗ್ತಾ ಇದೆ ಅಂದ್ರೆ, ಜಗತ್ತಿನ ಶ್ರೀಮಂತರುಗಳು ಇಡೀ ಜಗತ್ತನ್ನ ನಡೆಸಬೇಕಂತೇಳಿ ತೀರ್ಮಾನ ಮಾಡಿದ್ದಾರೆ. ಕೇಳಿಯಮ್ಮ, ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಕಾಣುತ್ತೆ ನಾನು ಮಾತಾಡೋದು. ಜಗತ್ತಿನ ಶ್ರೀಮಂತರು, ಆ ಜಗತ್ತಿನ ಶ್ರೀಮಂತರುಗಳಿಗೆ ವರ್ಲ್ಡ್ ಟ್ರೇಡರ್ಸ್ ಅಂತೇಳಿ ಕರೀತಾರೆ.
ಜಗತ್ತಿನ ವಾಣಿಜ್ಯೋದ್ಯಮಿಗಳು ಇವ್ರದ್ದು ಒಂದು ಅಸೋಸಿಯೇಷನ್ ಇದೆ, ಡಬ್ಲ್ಯೂ ಟಿ ಒ ಅಂತೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್. ಈ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಇವತ್ತು ಜಗತ್ತಿನ ಎಲ್ಲ ದೇಶಗಳು ನಾನು ಹೇಳ್ದಂಗೆ ನಡಿಬೇಕಂತೇಳಿ ಕೆಲಸ ಶುರುವಾಗಿದೆ. ಸಿದ್ದರಾಮಯ್ಯ ಸರ್ಕಾರನು ಅವ್ರದೇ ಗುಲಾಮ್ಗಿರಿ ಮಾಡ್ತಾ ಇರೋದು, ನರೇಂದ್ರ ಮೋದಿ ಸರ್ಕಾರನು ಅವ್ರದೇ ಗುಲಾಮ್ಗಿರಿ ಮಾಡ್ತಾರೆ. ದೇಶದ ಒಳಗಡೆ, ಅಲ್ಲಿ ಒಳಗಡೆ.
ಅದೇ ಯಾವ್ದಾದ್ರು ಒಂದು ಪಕ್ಷಕ್ಕೆ ಕಾಂಗ್ರೆಸ್ನವರು, ಬಿಜೆಪಿ, ಜೆಡಿಎಸ್ ಮುಂದೆ ಹೋಗಿ ಅಂತಂದ್ರೆ ನಮ್ಮ ರೈತರು ಎಲ್ಲರೂ ಒಂದಾಗಿ ಗಾಡಿಗಳು, ಕಾರುಗಳು ಎಲ್ಲ ಒಂದು ಅದು ಅನ್ಯಾಯಕ್ಕೆ ಬಹಳಷ್ಟು ಜನ ಬರ್ತಾರೆ. ಅದೇ ಇವತ್ತು ನ್ಯಾಯಕ್ಕೆ ಬರಲಿಲ್ಲ ಅಂದ್ರೆ ನಮ್ಮ ರೈತರು ಅವ್ರು ಏನ್ ಕೊಡ್ತಾರೆ ಕೊಡ್ತಾರೆ. ಅದಕ್ಕಾಗಿ ಇನ್ನು ಮುಂದೆ ಯಾರೇ ಆಗಲಿ ಒಂದು ಐನೂರು ರೂಪಾಯಿ ದುಡ್ಡಿಗೆ, ಒಂದು ಲೀಟರ್ ಪೆಟ್ರೋಲ್ಗೆ ಆಸೆ ಪಡಬಾರ್ದು. ಇಂಥ ಕಾರ್ಯಕ್ರಮ ಬಂದು ಮುಂದಿನ ಚುನಾವಣೆಗಳಲ್ಲಿ ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ನಮ್ಮ ಅಧ್ಯಕ್ಷರನ್ನ ಮುಖ್ಯಮಂತ್ರಿಯಾಗಿ ಎಲ್ಲ ಕಾಣಬೇಕಂತ ಹೇಳಿ ನಮ್ದೊಂದು ಆಸೆ ಆಗಿದೆ. ಇಷ್ಟೇ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಜವಾನ್, ಜೈ ಕಿಸಾನ್.